ಪಾಂಡವಪುರ ತಾಲೂಕು ಚಿಕ್ಕಮರಳಿ ಗ್ರಾಮದ ಶ್ರೀ ಬೋರೇದೇವರ ದೇವಸ್ಥಾನದಲ್ಲಿ ಬೆಳಗಿನ ಜಾವ 2 ಗಂಟೆಗೆ ಸುಮಾರಿಗೆ ದೇವಸ್ಥಾನದ ಬಾಗಿಲು ಒಡೆದು ಬೆಳಗಿನ ಜಾವ ಸುಮಾರು 2 ಗಂಟೆಯ ಸಮಯದಲ್ಲಿ ದೇವಸ್ಥಾನಕ್ಕೆ ನುಗ್ಗಿದ ಕಳ್ಳರು ಬಾಗಿಲು ಒಡೆದು ದೇವಸ್ಥಾನದಲ್ಲಿ ಇದ್ದ ಸುಮಾರು 8ರಿಂದ 12 ಸಾವಿರ ರೂಪಾಯಿಗಳ ಹಣವನ್ನು ದೋಚಿಕೊಂಡು ಪರಾರಿಯಾಗಿದ್ದಾರೆ. ಅಕ್ಕಪಕ್ಕದ ಮನೆಯವರು ಶಬ್ದವನ್ನು ಕೇಳಿ ಹೊರಬಂದಾಗ ಕಳ್ಳರು ಪರಾರಿಯಾಗಿದ್ದಾರೆ. ಸದ್ಯ ಈ ಘಟನಾ ಸ್ಥಳಕ್ಕೆ ಪಾಂಡವಪುರ ಪೊಲೀಸ್ ಠಾಣೆಯ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿದ್ದು ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ.
ನೋಡಿ, ಯಾರು ಏನು ಪತ್ತೆ ಆಯ್ತದೆ.
ಇಲ್ಲಿ ರಾತ್ರಿ ಸರ್ ನಾವು ಡೈರಿಗೆ ಹಾಲು ಬರೋದಕ್ಕೆ ಓಪನ್ ಆಗಿತ್ತು 4 ಗಂಟೆಲಿ. 4 ಗಂಟೆಲಿ ಓಪನ್ ಆಗೋದಕ್ಕೆ ಬಂದು ನಮ್ಮ ಸಂಸ್ಥೆಯವರು, ನಾವು ಅಧ್ಯಕ್ಷನಾಗಿದ್ದೀನಿ, ಕರ್ದು ಡೈರೆಕ್ಟರ್ಗಳನ್ನ ಕರ್ದು ಯಾವ ಹಿಂಗೆ ಆಗದೆ ಕಣಪ್ಪ ಅಂತ ಹೇಳಿದ್ಮೇಲೆ ಒಳಗಡೆ ಎಲ್ಲನೂ ಗೋಲ್ಕ ಎಲ್ಲನೂ ಇದು ಮಾಡಿ ಚೆಕ್ ಮಾಡಿ ಎಲ್ಲ ಮಾಡ್ಕೊಂಡು ಅದಕ್ಕೆ ಗ್ರಾಮಕ್ಕೆ ತಿಳಿಸಿದ್ದೀವಿ.
ಚೆಕ್ ಮಾಡ್ದೆ ಏನಾರು ಇದೆ ಅಂತೇಳಿ.
ಅದಕ್ಕೆ ಕಂಪ್ಲೇಂಟ್ ಕೊಡಬೇಕು ಅಂತೇಳಿ ನಾವು ಕಮಿಟಿ ಕ್ರಮ ತಗೊಳ್ಳಿಕ್ಕೆ ಹೇಳಿದ್ದೀವಿ ಸರ್.
ಇದರಲ್ಲಿ ಗೋಲ್ಕದಲ್ಲಿ ಹಣ ಇದೆ ಅಂದ್ಬಿಟ್ಟು ಬೀಗ ಹೊಡೆದು ಅದನ್ನು ಓಪನ್ ಮಾಡಿ ಒಳಗಡೆ ಹೋಗಿದ್ದಾರೆ. ಬೇರೆ ಏನು ಮುಟ್ಟಿಲ್ಲ ಅವರು. ಈಗ ಗೋಲ್ಕ ಇದು ಮಾಡಿಬಿಟ್ಟು ಒಂದು ಅದೇನು ದುಡ್ಡು ಗಿಡ್ಡು ಎತ್ತಿದ್ದಾರೆ, ಅದನ್ನು ನಾನು ಗೋಲ್ಕದ.
ಶಂಕರ್ ಅಂತೇಳಿ ಇಲ್ಲಿ ಮನೆ ಪಕ್ಕದಲ್ಲಿ. ನಾವು ಬೆಳಗಿನ ಜಾವ 4 ಗಂಟೆಗೆ ಹಿಂಗೆ ಬಂದು ಹಾಲು ಹಾಕಿ ಬಂದಾಗ ನೋಡ್ದೆ ಓಪನ್ ಆಗಿದ್ದಲ್ಲಿ ದೇವರು ಅಂದಕ್ಕೆ ನಾವು ಬಂದ ಮೇಲೆ ಅಧ್ಯಕ್ಷರಿಗೆಲ್ಲ ಹೇಳ್ದೆ ಹಿಂಗೆ ಆಯ್ತು ಕಣಪ್ಪ ಅಂತ ಫೋನ್ ಮಾಡುವ ಅಷ್ಟರಲ್ಲಿ ಬಂದು ಚೆಕ್ ಮಾಡೋದು ಏನಾಯ್ತು ಅಂತ ಏನಂತಿದ್ದು ಗೊತ್ತಾಗಲಿಲ್ಲ. ಇಷ್ಟು ಹಂಗೆ ಆಗೋದಕ್ಕೆ ಕಂಪ್ಲೇಂಟ್ ಕೊಡೋದು ಅಂತೇಳಿ ಹೊರಟು.